ಅರ್ಥವಿಲ್ಲದ ಶಬ್ದಕ್ಕೆ ಇಲ್ಲ ಬೆಲೆ. ಅರ್ಥವಿಲ್ಲದ ಶಬ್ದಕ್ಕಿಲ್ಲ ಬೆಲೆ. ಪ್ರಾಣವಿಲ್ಲದ ಶರೀರಕ್ಕಿಲ್ಲ ನೆಲೆ. ಜ್ಞಾನಾರ್ಜನೆ ಜೀವನ ಕಲೆ. ಹರಡಿದೆ ಸುತ್ತಲೂ ಮಾಯದ ಬಲೆ. ನಿಜಾತ್ಮ ಶಿವನ ಕಾರುಣ್ಯವಿದ್ದಾಗ ಚಿಮ್ಮುವುದು ಉತ್ಸಾಹದ ಸೆಲೆ. ಅರ್ಥವಿಲ್ಲದ ಶಬ್ದಕ್ಕಿಲ್ಲ ಬೆಲೆ. ಪ್ರಾಣವಿಲ್ಲದ ಶರೀರಕ್ಕಿಲ್ಲ ನೆಲೆ. ಎಲ್ಲಿ ಶಬ್ದಕ್ಕೆ ಒಳ್ಳೆಯ ಅರ್ಥ ಸಿಗ್ತದೋ ಆ ಶಬ್ದಕ್ಕೆ ಬಹಳ ಬೆಲೆ ಇರ್ತದೆ. ಅರ್ಥವಿಲ್ಲದಂತೆ ಅಸಂಬದ್ಧವಾಗಿ ಆ ಶಬ್ದಗಳನ್ನು ಉಪಯೋಗಿಸ್ತಾ ಹೋದರೆ, ಉಪಯೋಗಿಸ್ತಾ ಹೋದಂತೆ ಅದಕ್ಕೆ ಬೆಲೆ ಕಳ್ಕೋತದೆ. ಈ ಶರೀರಕ್ಕೆ ಪ್ರಾಣ ಇದೆ ಅಂತ ಇದಕ್ಕೆಲ್ಲ ಗೌರವ ಇದೆ. ಅದೇ ಪ್ರಾಣ ಹೋಯಿತು ಅಂದರೆ ಈ ಶರೀರಕ್ಕೆ ಯಾವುದೇ ನೆಲೆ ಅನ್ನುವಂಥದ್ದು ಇರೋದಿಲ್ಲ, ಗೌರವ ಇರೋದಿಲ್ಲ. ಶರೀರದಲ್ಲಿರುವಂಥ ಪ್ರಾಣ, ಪ್ರಾಣದೊಳಗಿರುವ ಆತ್ಮ, ಇದಕ್ಕೆ ಬಹಳ ಬೆಲೆ, ಅದಕ್ಕೆ ಸಾವೇ ಇಲ್ಲ. ಆದರೆ ಶರೀರ ಮಾತ್ರ ಅದು ಪ್ರಾಣ ಬಿಡ್ತು ಅಂದರೆ ತನ್ನ ಅಸ್ತಿತ್ವವನ್ನು ಕಳೆದುಕೊಳ್ತದೆ. ಹಾಗೆ ಯಾವಾಗಲೂ ಜ್ಞಾನಾರ್ಜನೆ ಮಾಡ್ತಾಯಿದ್ರೆ ಅದೇ ನಿಜವಾದ ಜೀವನ ಕಲೆ. ಅಲ್ಲಿ ಆನಂದ ಇರ್ತದೆ, ಆರೋಗ್ಯ ಇರ್ತದೆ. ಆದರೆ ಸುತ್ತಲೂ ಇರುವಂಥ ಮಾಯಾ ಬಲೆ ಏನಿದೆ, ಇದು ಹರಡಿರ್ತಾ ಇದೆ ಆಕರ್ಷಣೆ. ಅದು ಹೋಗಬೇಕು ಅಂದರೆ ನಿಜಾತ್ಮ ಶಿವನ ಮೇಲೆ ಭಕ್ತಿಯನ್ನಿಟ್ಟರೆ ಮಾತ್ರ ಸಾಧ್ಯ. ಅವನ ಕಾರುಣ್ಯವಿದ್ದಾಗ ಜೀವನದಲ್ಲಿ ಉತ್ಸಾಹದ ಸೆಲೆ ನಮ್ಮೊಳಗೆ ಚಿಮ್ತದೆ ಅಂಥೇಳಿ ಎರಡು ಮಾತು ವಿರಾಮ ಕೊಡ್ತಾ ಇದ್ದೇನೆ. ಇದೊಂದು ಸ್ವರಚಿತ ವಚನ, ಹಾಡಿದವರು Ravindra Jakati.